ಫ್ರೂಟು ಅಥವಾ avacado ನಾವು ಕನ್ನಡದಿಂದ ಒಂದು ಅಡಿಯಷ್ಟು ಬಿಟ್ಬಿಟ್ಟು ಗಿಡ ಕಟ್ ಮಾಡಾಕ್ಬೇಕು ಸರ್. ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಅಡುಗೆ ತುಂಬ ಜನ ಹೇಳಿದ್ರು ಆರ್ಗ್ಯಾನಿಕಲಿ ಸೀಬೆಕಾಯಿ ಬೆಳೆಯೋಕ್ಕಾಗಲ್ಲ ಅಂತ. ಅದಕ್ಕೆ ನಾವು ಈಸಿಯಾಗಿ ಹೀರೆಕಾಯಿ ಬಂದಿದೆ. ಪೀನಟ್ ಬಟರ್ ಅಂತ ಸರ್ ಹಣ್ಣು, ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ ಹಣ್ಣು. ಸೊ ನಾವು ಮನೇಲಿ ಆಲ್ಮೋಸ್ಟ್ ಒಂದು 10 ಥರ ಬಾಳೆ ಇದೆ ಅಂತ ಸರ್. ಇದು ಬಟರ್ ಫ್ರೂಟು ಅಥವಾ avacado, ನಾವು ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತ ಕರಿತೀವಿ. ಈಗಂತೂ ಸಾಮಾನ್ಯವಾಗಿ ಹೋಗಿದೆ. ಎಲ್ಲ ಜಿಮ್ಗೆ ಹೋಗೋರು ಮತ್ತು ಡಯಟ್ ಮಾಡೋರಿಗೆ ಸ್ಟೇಪಲ್ ಫುಡ್ ಆಗ್ಬಿಟ್ಟಿದೆ ಇದೊಂಥರ. ಸೊ ನಮ್ಮದಿದು 1.5 ವರ್ಷದ ಗಿಡ ಸರ್. ಇದಕ್ಕೂ ಅಷ್ಟೇ ಝೀರೋ ಕೆಮಿಕಲ್, ಬರೀ ಎರೆಹುಳ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಕೊಟ್ಟಿದ್ದೀವಿ. ಈಗ ಮಲ್ಚಿಂಗ್ ಮಾಡಿದ್ದೀವಿ ಸರ್. ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಮಲ್ಚಿಂಗ್ ಮಾಡಿದ್ದೀವಿ. ಏನಕ್ಕೆ ಅಂತಂದರೆ ಗೊಬ್ಬರ ಒಣಗಲ್ಲ ಬಿಸಿಲಿಗೆ, ಒಂದು ನೀರು ಬಿಡೋದು, ತೇವಾಂಶ ಜಾಸ್ತಿ ದಿನ ಇರುತ್ತೆ ಮಲ್ಚಿಂಗ್ ಮಾಡಿದ್ರೆ. ಸೊ ಈ ಕಡೆ ಪಟ್ಟೆ ಮಾಡಿದ್ದೀವಿ, ಆ ಕಡೆ ಇನ್ನೂ ಮಾಡಿಲ್ಲ, ಮಾಡಬೇಕು ಟೈಮ್ ಮಾಡಿಕೊಂಡು. ಸೊ ನೀವೇನು ಬಟರ್ ಫ್ರೂಟ್ ಗಿಡ ನೋಡ್ತಿದ್ದೀರಾ ಸರ್, ಇವೆಲ್ಲ 1.5 ವರ್ಷದ ಗಿಡ, ತುಂಬ ಚೆನ್ನಾಗಿ ಬಂದಿದೆ ಸರ್. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ 1.5 ವರ್ಷಕ್ಕೆ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತವ. ಸೊ ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ನಮಗೆ ಹಣ್ಣು ಸಿಗ್ಬೋದು ಸರ್. ಇದು ನಾನು ನೋಡ್ದಂಗೆ 3 ವರ್ಷದ ಮೇಲೇ ಹಣ್ಣು ಬಿಟ್ಟಿರೋದು, ಬಟ್ ಗಿಡ ಚೆನ್ನಾಗಿ ಬಂದಿರೋದ್ರಿಂದ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಅಷ್ಟೇ. ಸೊ ನೋಡಬೇಕು, ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ಅಥವಾ ಅದ್ರ ನೆಕ್ಸ್ಟ್ ಇಯರು ಹೂ ಬಿಡ್ಬೋದು. ಸೊ ಯೂಶ್ವಲಿ ಮಾವಿನ ಗಿಡ ಥರನೇ ಹೂ ಬಿಡುತ್ತೆ ಸರ್ ಇದು, ಆಮೇಲೆ ಹಣ್ಣು ಬರುತ್ತೆ. ಸೊ ಇದು ಈ ವೆರೈಟಿ ತುಂಬ ಚೆನ್ನಾಗಿ ಬರುತ್ತೆ ಸರ್ ನಮಗೆ. ಅರ್ಕ ಸುಪ್ರೀಮ್ ಅಂತ, ಅರ್ಕ ಸುಪ್ರೀಮ್, ಅರ್ಕ ಸುವರ್ಣ ಅಂತ ಎಲ್ಲ ಹೇಳ್ತಾರೆ ವೆರೈಟಿ, ಬೆಂಗಳೂರು ಗೋಲ್ಡು ಇದೆಲ್ಲ ಮಿಕ್ಸ್ ಇದೆ ನಮ್ಮದು. ಬಟ್ ಹ್ಯಾಶ್ ವೆರೈಟಿ ಅಷ್ಟು ಚೆನ್ನಾಗಿ ಬರೋಲ್ಲ, ನಾವು ಅದು ಹಾಕ್ಬಿಟ್ಟು ಸುಮ್ಮನೆ ಕೈ ಸುಟ್ಕೊಂಡ್ವು. ಸೊ ಹ್ಯಾಶ್ ಯಾರು ಮಾಡೋಕೆ ಹೋಗಬೇಡಿ, ಮಾಡೋಂಗಿದ್ರೆ ಈ ವೆರೈಟಿನೇ ಮಾಡಿ. ಎಸ್ಪೆಷಲಿ ತುಮಕೂರು, ತಿಪಟೂರು ಇಲ್ಲೆಲ್ಲ ರೇರ್ ಹ್ಯಾಶ್ ಬರೋದು, ತುಂಬ ಮಾಡಿ ಅದು ಸ್ವಲ್ಪ ಸುಮ್ಮನೆ ಹೊಡೆತ ತಿಂತೀವಿ. ಅದ್ರ ಬದಲು ಈ ವೆರೈಟಿ ಇದೆಯಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಿಮಗೆ ಒಂದು 3 ವರ್ಷದ ಗಿಡನೇ ಒಂದು 25ರಿಂದ 30 kg ಹಣ್ಣು ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಗಿಡಗಳು, ಹಣ್ಣುಗಳೆಲ್ಲ. ಸೊ ಆಮೇಲೆ ಹೋಗ್ತಾ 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 ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಮಗೆ ಒಂದು 22ರಿಂದ 25 ಗಿಡ ಇದೆ ಸರ್ ಇಲ್ಲಿ ಚೆನ್ನಾಗಿ ಬಂದಿರೋದು, ಒಟ್ಟು ಈ ಕಡೆ ಆ ಕಡೆ ತೋಟದಲ್ಲೆಲ್ಲ ಸೇರಿ. ಸೊ ಇಷ್ಟಾದರೆ ಸಾಕು, ನಾವು ಮಿನಿಮಮ್ ಮಾರ್ಕೆಟಿಂಗ್ ಮಾಡ್ಕೋಬೋದು. ಅಂದರೆ ನಾವು ಮಾರ್ಕೆಟಿಗೆ ತಗೊಂಡೋಗ್ದಲೇ ಜಸ್ಟ್ ನಮಗೆ ಗೊತ್ತಿರೋರಿಗೆ, ನಮಗೆ ಆಫೀಸಲ್ಲಿ ಅಥವಾ ಊರಲ್ಲಿ ಸುತ್ತಮುತ್ತ ಕೊಟ್ಟರು ನಮಗೆ ಒಳ್ಳೆ ರೇಟ್ ಸಿಗುತ್ತೆ. ಮತ್ತು ಇಷ್ಟು ಹಾಕೊಂಡ್ರೆ ಸಾಕು. ಒಂದು 10 ವರ್ಷದ ಗಿಡ ಅಂತಂದರೆ ಇದು 200 kg ಬಿಡುತ್ತೆ, ಅದು ಮಾರೋಕ್ಕಾಗಲ್ಲ ಅವಾಗ. ಸೊ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಹೆವಿ ಆಗುತ್ತೆ, ಮಾರ್ಕೆಟಿಗೆ ಕಮ್ಮಿ ರೇಟಿಗೆ ಕೊಡಲೇಬೇಕಾಗುತ್ತೆ ನಾವು. ಸೊ ನಾವೊಂದು ಆರ್ಗ್ಯಾನಿಕ್ಕಾಗಿ ಬೆಳೆದು ಈ ಥರ ಕಡಿಮೆ ಗಿಡ ಹಾಕ್ಕೊಂಡ್ರೆ ನಮಗೆ ಈಸಿಯಾಗಿ ಮೇಂಟೆನೆನ್ಸ್ ಇರುತ್ತೆ. ಇನ್ನೊಂದು ನಮಗೆ ಕಂಟ್ರೋಲಲ್ಲಿರುತ್ತೆ ಬೆಳೆ ಪೂರ್ತಿ, ಆವಾಗ ನಾವು ಒಳ್ಳೆ ರೇಟಿಗೆ ಕೊಡ್ಬೋದು. ಸೊ ಮಾರ್ಕೆಟಿಗೆ ಹೋಗೋ ಅವಶ್ಯಕತೆಯೇ ಇರಲ್ಲ, ಈಸಿಯಾಗಿ ಮಾರ್ಬೋದು ಸರ್. ಇದು ಅಂಜೂರ ಅಂತ, ಇದು ಗಿಡ ಅಂಜೂರ, ಬಳ್ಳಾರಿ ರೆಡ್ ಇರ್ಬೇಕು ಸರ್ ತಳಿ ಇದು. ಏನಂತಂದರೆ ಪ್ರತಿ ಸಲ ಹಣ್ಣು ಬಂದಾದಮೇಲೆ, ನಾವು ಹಣ್ಣು ತೊಗೊಂಡಾದ್ಮೇಲೆ ಗಿಡನ ಸರ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಷ್ಟು ನೆಲದಿಂದ ಒಂದು ಅಡಿಯಷ್ಟು ಬಿಟ್ಬಿಟ್ಟು ಗಿಡ ಕಟ್ ಮಾಡಾಕ್ಬೇಕು ಸರ್. ಈ ಥರ ಗಿಡ ಕಟ್ ಮಾಡಾಕಿದ್ರೆ ನಿಮಗೆ ಒಳ್ಳೆ ಬ್ರಾಂಚಸ್ ಬರುತ್ತೆ. ಈಗ ನೋಡಿ, ನಾವು ಗಿಡ ಕಟ್ ಮಾಡಿ ಆದಮೇಲೆ 1 2 3 4 5 6 7 8 8 ಬ್ರಾಂಚ್ ಬಂದಿದೆ ಸರ್. ಸೊ ಈ ಥರ ಬ್ರಾಂಚಸ್ ಬರೋದ್ರಿಂದ ಏನಂತಂದರೆ ಎಷ್ಟು ಹೆಚ್ಚು ಎಲೆ ಬರುತ್ತೋ ಅಷ್ಟು ಹಣ್ಣು ಬರುತ್ತೆ ನಮಗೆ. ಇದು ಹೆಂಗೆ ಅಂತಂದರೆ ಈ ಗಿಡ ಎಲೆಗೆ ಒಂದು ಹಣ್ಣು, 10 ಎಲೆ ಇದ್ದರೆ 10 ಹಣ್ಣು, 100 ಎಲೆ ಇದ್ದರೆ 100 ಹಣ್ಣು. ಸೊ ಅದು ಇದ್ರದ್ದು ಬೆನಿಫಿಟ್ ಸರ್. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿರುತ್ತೆ ಸರ್, ಸಿಕ್ಕಾಪಟ್ಟೆ ಸ್ವೀಟ್ ಅಂದರೆ ಸ್ವೀಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಸಲ ಕಟ್ ಮಾಡಿದ್ದೀವಿ, ಆಲ್ರೆಡಿ 2 ಸಲ ಹಣ್ಣು ತಿಂದಿದ್ದೀವಿ. ಈ ಸಲ ಮತ್ತೆ ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮಲ್ಲಂತೂ. ಯಾಕೆಂದರೆ ಇದು ಒಂದೇ ಗಿಡ ಇರೋದು, ಇನ್ನೊಂದು ಮರ ಅಂಜೂರ ಗಿಡ ಇದೆ ಆ ಕಡೆ, ಅದಕ್ಕಿಂತ ಸ್ವೀಟ್ನೆಸ್ ಇದು ಜಾಸ್ತಿ ಇರುತ್ತೆ ಸರ್ ಮರ ಅಂಜೂರಕ್ಕಿಂತ ಗಿಡ ಅಂಜೂರ. ಸೊ ಇದನ್ನು ಕಮರ್ಷಿಯಲಿ ಮಾಡೋರಿಗೆ ಭಾರಿ ಅನುಕೂಲ ಇದೆ. ನಾವು ಈಗ ಅದನ್ನೇ ಯೋಚನೆ ಮಾಡ್ತಾ ಇದ್ದೀವಿ, ಒಂದು ಪ್ರೋಸೆಸಿಂಗ್ ಯೂನಿಟ್ ಮಾಡ್ಕೊಂಬಿಟ್ರೆ ಒಣಗ್ಸೋಕ್ಕೆ. ಬಟ್ ಅದಕ್ಕೆ ಬೇರೆ ತಳಿ ಬರುತ್ತೆ, ಡಯಾನಾ ಅಂತ ವೆರೈಟಿ ಬರುತ್ತೆ. ಆ ಡಯಾನಾ ವೆರೈಟಿನ ಅಂಜೂರ ಮಾಡಿಕೊಂಡ್ರೆ ಒಂದು ಸೋಲಾರ್ ಡ್ರೈಯರ್ ಇಟ್ಕೊಂಡ್ಬಿಟ್ರೆ ಸರ್, ನಾವು ಈಸಿಯಾಗಿ ಡ್ರೈ ಮಾಡಿ ಮಾರ್ಬೋದು. ಸೊ ರಿಸ್ಕ್ ಇಲ್ಲ, ತುಂಬ ಕಡಿಮೆ ನೀರಲ್ಲಿ ಬೆಳೆಯುತ್ತೆ ಸರ್ ಇದು. ನಮಗೇನು ಜಾಸ್ತಿ ನೀರು ಬೇಕಿಲ್ಲ, ಎಂತ ಇಲ್ಲ, ಏನಿಲ್ಲ, ಆರಾಮಾಗಿ ಈಸಿಯಾಗಿ ಬೆಳೆಸೋ ಬೆಳೆ ಇದು. ಒಂದೇನಪ್ಪ ಅಂತಂದರೆ ಹಣ್ಣು ಬಂದಾಗ ರೆಗ್ಯುಲರಾಗಿ ಕುಯ್ಬೇಕು, ರೆಗ್ಯುಲರಾಗಿ ಕಟಾವು ಮಾಡಿಬಿಟ್ಟು ಒಣಗಿಸ್ಕೋಬೇಕು. ಅಥವಾ ನೇರವಾಗಿ ಹಣ್ಣು ಬೇಕಾದರೂ ಮಾರ್ಬೋದು. 200 ರೂಪಾಯಿ ಕೆ ಜಿವರೆಗೂ ಹೋಗುತ್ತೆ ಹಣ್ಣು ನಾವು ಲೋಕಲಲ್ಲಿ ಮಾರ್ಕೊಂಡ್ರೆ. ಬಟ್ ಯಥೇಚ್ಛವಾಗಿ ಬೆಳೆಯೋ ಕಡೆ ಕಮ್ಮಿ ರೇಟ್ ಇರುತ್ತೆ. ಇಲ್ಲಿ ನಮಗೆ ಹಣ್ಣು ಯಾರೂ ಜಾಸ್ತಿ ಬೆಳೆಯಲ್ಲ, ಹಂಗಾಗಿ ಜಾಸ್ತಿ ರೇಟ್ ಸಿಗುತ್ತೆ. ಸೊ ಇಲ್ಲಿ ನೀವೇನು ನೋಡ್ತಿದ್ದೀರಾ, ಇದು ಸೊಪ್ಪನ್ನು ಮಾಡ್ಕೊಂಡಿದ್ದೀವಿ, ಸೊಪ್ಪಿನ ಮಡಿ. ಇಲ್ಲಿ ದಂಟಿನ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಪಾಲಕ್ ಇದೆ, ಮತ್ತು ಸಬ್ಸಿಗೆ ಸೊಪ್ಪಿದೆ. ಏನಂತಂದರೆ ನಾವು ಇಲ್ಲಿ ಈ ಸಲ ಸೊಪ್ಪು ಮಾಡಿದ್ರೆ ಈ ಮುಂದಿನ ಸಲ ಬೇರೆ ಕಡೆ ಮಾಡ್ತೀವಿ. ನೀವು ಆ ಕಡೆ ನೋಡ್ಬೋದು ಸರ್, ಆ ಕಡೆ ಎಲ್ಲ ಸೊಪ್ಪು ಖಾಲಿಯಾಗಿದೆ. ಲಾಸ್ಟ್ ಟೈಮ್ ಆ ಕಡೆ ಮಾಡಿದ್ವಿ, ಮತ್ತು ಆ ಕಡೆ ಎಲ್ಲ ಸೊಪ್ಪು ಖಾಲಿ ಆದಮೇಲೆ ಈ ಕಡೆ ಮಾಡ್ತಾಯಿದ್ದೀವಿ. ಸೊ ಮತ್ತೆ ಈ ಕಡೆ ಜಾಗ ಖಾಲಿ ಆದಮೇಲೆ ಇಲ್ಲಿಗೆ ಯಾವ್ದಾದ್ರು ದ್ವಿದಳ ಧಾನ್ಯ ಹಾಕ್ಬಿಟ್ಟು ಚೆನ್ನಾಗಿ ಬೆಳೆಸ್ಬಿಟ್ಟು ಅದನ್ನು ಮಲ್ಚಿಂಗ್ ಮಾಡ್ತೀವಿ. ರೋಟ್ ರೋಡಿಸ್ಬಿಟ್ಟು ಮಣ್ಣಲ್ಲಿ ಮಿಕ್ಸ್ ಮಾಡ್ತೀವಿ, ಅದು ಒಳ್ಳೆ ಗೊಬ್ಬರ ಆಗುತ್ತೆ. ಆವಾಗ ಸೊಪ್ಪನ್ನು ನಾವು ಬೇರೆ ಕಡೆ ಬೆಳಿತೀವಿ. ಸೊ ಕೆಲವು ಸಲ ದ್ವಿದಳ ಧಾನ್ಯ ಸಹ ಬೆಳ್ಕೊಂಡಿರ್ತೀವಿ, ಅದು ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ತೊಗೊಂಡ್ಬಿಟ್ಟು ಮಿಕ್ಕಿದ್ದನ್ನು ಈಸಿಯಾಗಿ ಮಲ್ಚಿಂಗ್ ಮಾಡಿಬಿಡ್ಬೋದು. ದ್ವಿದಳ ಧಾನ್ಯ ಮಲ್ಚಿಂಗ್ ಮಾಡೋದ್ರಿಂದ ಏನಪ್ಪ ಬೆನಿಫಿಟ್ ಅಂತಂದರೆ, ನಿಮಗೆ ಎಕ್ಸ್ಟರ್ನಲ್ ನೈಟ್ರೋಜನ್ ಕೊಡೋದು ಬೇಕಾಗಲ್ಲ. ಈಗ ನಮಗೆ ಗೊತ್ತು NPKS ನಾವು ಕೊಡಬೇಕಂತ. NPKS ಅಲ್ಲಿ N ಏನಿದೆ ನೈಟ್ರೋಜನ್, ಅದನ್ನು ನಿಮಗೆ ಎಕ್ಸ್ಟರ್ನಲಿ ಕೊಡೋದು ಬೇಕಾಗಿಲ್ಲ. ಎಸ್ಪೆಷಲಿ ನೀವು ಯೂರಿಯಾ ಯೂಸ್ ಮಾಡೋದು ತಪ್ಪುತ್ತೆ. ಸೊ ನೀವು ಈಸಿಯಾಗಿ ಯಾವುದಾದ್ರೂ ದ್ವಿದಳ ಧಾನ್ಯ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಲ್ಚಿಂಗ್ ಮಾಡ್ತಾಯಿದ್ರೆ ತೋಟ ಚೆನ್ನಾಗಿರುತ್ತೆ. ಇದು ಈ ಗಿಡ ಬಂದು ಬ್ಲ್ಯಾಕ್ ಬೆರಿ ಜಾಮ್ ಅಂತ, ಚಿಕ್ಕ ಚಿಕ್ಕ ಹಣ್ಣು ಬರುತ್ತೆ, ಅದರಲ್ಲಿ ಒಳಗಡೆ ಬ್ಲ್ಯಾಕ್ ಕಲರ್ ಜಾಮ್ ಥರ ಇರುತ್ತೆ, ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈಗ ಹಣ್ಣಿಲ್ಲ. ಮತ್ತು ಇನ್ನೊಂದು ಏನಂತಂದರೆ, ಇದಕ್ಕೆ ನಾನು ಸುಣ್ಣ ಹೊಡೆದಿರೋದು ಈ ಥರ ಬಿಸಿಲಿಗೆ ಸುಮ್ಮನೆ ಒಣಗಬಾರ್ದು ಅಂತ ಹೇಳ್ಬಿಟ್ಟು ಸುಣ್ಣ ಹೊಡೆದಿದ್ದೀನಿ. ಬಟ್ ಅಂತ ಏನು ಇಂಪ್ಯಾಕ್ಟ್ ಆಗಲ್ಲ. ಸೊ ಎಲೆ ಉದುರ್ತಾ ಇತ್ತು, ಸೊ ನೋಡ್ಬಿಟ್ಟು ಎಲೆ ಉದುರೋದು ಬೇಜಾರಾಗ್ಬಿಟ್ಟು ನಾನು ಸುಣ್ಣ ಹೊಡೆದೆ, ಸ್ವಲ್ಪ ಬಿಸಿಲು ಅವಾಯ್ಡ್ ಆಗಲಿ ಅಂತ. ಸೊ ಗಿಡ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗೆ ಬಿಡುತ್ತೆ ಹಣ್ಣುಗಳು. ಏನಂತಂದರೆ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಹಣ್ಣು ಇದು. ಸೊ ನನ್ನ ಮಗ ತುಂಬ ಇಷ್ಟಪಡ್ತಾನೆ ಹಣ್ಣುಗಳನ್ನ. ಸೊ ಚಿಕ್ಕ ಹಣ್ಣು ಇಷ್ಟಿಷ್ಟೇ, ಅದರಲ್ಲಿ ಓಪನ್ ಮಾಡಿದ್ರೆ ಬ್ಲ್ಯಾಕ್ ಕಲರ್ದು ಜಾಮ್ ಇರುತ್ತೆ, ಸ್ವೀಟಾಗಿರುತ್ತೆ. ಸೊ ಹಂಗಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಮಕ್ಕಳಿರೋರು, ಚಿಕ್ಕ ಚಿಕ್ಕ ಮಕ್ಕಳಿರೋರು, ಎಸ್ಪೆಷಲಿ 10 ವರ್ಷದ ಒಳಗಿರೋ ಮಕ್ಕಳಿರೋರು ಈ ಬ್ಲ್ಯಾಕ್ ಬೆರಿ ಜಾಮ್ ಹಾಕ್ಕೋಬೇಕು. ಏಕೆಂದರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದೇನು ನೋಡ್ತಾ ಇದ್ದೀರಾ ನೀವು, ಇದು ಗೋಲ್ಡನ್ ಸೀತಾಫಲ ಅಂತ. ಎಲೆ ಎಲ್ಲ ಉದುರಿಸ್ಕೊಂಡ್ಬಿಟ್ಟಿದೆ, ಯಾಕೆಂದರೆ ಎಲೆ ಉದುರೋ ಕಾಲನೇ ಇದು. ಸೊ ಇದು ನವಂಬರ್ ಟೈಮಲ್ಲಿ ನಮಗೆ ಒಳ್ಳೆ ಹಣ್ಣು ಸಿಗುತ್ತೆ. ಅಕ್ಟೋಬರ್ ನವಂಬರ್ ಟೈಮಲ್ಲಿ ಯೂಶ್ವಲಿ ಸೀತಾಫಲ ಆ ಟೈಮಲ್ಲಿ ಚೆನ್ನಾಗಿ ಹಣ್ಣು ಬರುತ್ತೆ. ಸೊ ಇದು ಆಲ್ಮೋಸ್ಟ್ 1 ವರ್ಷ 1.5 ವರ್ಷದ ಗಿಡ ಇರಬೇಕು ಮೋಸ್ಟ್ಲಿ. ಸೊ ಒಂದು ಸಲ ಪ್ರೂನಿಂಗ್ ಮಾಡಿದ್ವಿ, ಇನ್ನೊಂದು ಸಲ ಚೆನ್ನಾಗಿ ಬಂದಿದೆ. ಫಸ್ಟ್ನೇ ಸಲ ಹಣ್ಣು ಚೆನ್ನಾಗಿ ಬಂದಿತ್ತು. ಸೊ ಈ ಸಲ ನೋಡ್ಬೇಕು ಹೇಗೆ ಬರುತ್ತೆ ಏನು ಕತೆ ಅಂತ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಮತ್ತು ಹಣ್ಣು ಮಾತ್ರ ಸಿಕ್ಕಾಪಟ್ಟೆ ಸ್ವೀಟಾಗಿರುತ್ತೆ, ಸಖತ್ ಸ್ವೀಟಾಗಿರುತ್ತೆ, ಬೀಜ ಕಡಿಮೆ ಇರುತ್ತೆ, ಪಲ್ಪ್ ಜಾಸ್ತಿ ಇರುತ್ತೆ. ಸೊ ತುಂಬ ಒಳ್ಳೆ ಹಣ್ಣು ಸೀತಾಫಲ, ಹೇಳಂಗೆ ಇಲ್ಲ, ಅಷ್ಟು ಒಳ್ಳೆ ಹಣ್ಣು ಸರ್. ಇದು ಈ ಗಿಡ ತುಂಬ ಕಡೆ ಸಿಗಲ್ಲ. ಈ ಗಿಡದ ಹೆಸರು ಬಕುಪಾರಿ ಅಂತ, BACUPARI. ನೀವು ಹೇಗಾದರೂ ಪ್ರೊನೌನ್ಸಿಯೇಷನ್ ಮಾಡ್ಕೋಬೋದು. ಏನಂತಂದರೆ ಇದು ಇನ್ನೂ ಗಿಡ ಇವಾಗ ಬೆಳ್ಕೊತಾ ಇದೆ, ಚಿಕ್ಕ ಗಿಡ. ಸೊ ರೀಸೆಂಟಾಗಿ ಹಾಕಿರೋದು. ಸೊ ಇಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕದಾಗಿ ಹೂವು ಕಾಯಿ ಎಲ್ಲ ಬರ್ತಾ ಇದೆ. ಬಟ್ ಇದು ನಿಲ್ಲುತ್ತೆ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ಗಿಡ ಇನ್ನೂ ತುಂಬ ದೊಡ್ಡದಾಗಿ ಬೆಳಿಬೇಕು, ಬೆಳೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಗಿಡ ಸಸ್ಟೈನ್ ಆಗಿದೆ. ಈ ನಮ್ಮ ವಾತಾವರಣಕ್ಕೆ ಬರುತ್ತೋ ಇಲ್ವೋ ಅಂತ ನೋಡೋಕೆ ಹಾಕಿದ್ದು. ಸೊ ಗಿಡ ಉಳ್ಕೊಂಡಿದೆ, ಬರ್ತಿದೆ ಚೆನ್ನಾಗೆ. ನೋಡಬೇಕು ಹೇಗೆ ಸಸ್ಟೈನ್ ಆಗುತ್ತೆ, ಹೇಗೆ ಹಣ್ಣು ಬರುತ್ತೆ ಅಂತ ಎಲ್ಲ. ಸೊ ಹಣ್ಣು ಎಲ್ಲ ಕಲರ್ ಇರುತ್ತೆ, ಒಂದು ಸ್ವಲ್ಪ ನಿಂಬೆಹಣ್ಣು ಥರ ಇರುತ್ತೆ, ಬಟ್ ಉದ್ದ ಶೇಪ್ ಇರುತ್ತೆ. ಬಟ್ ಎಕ್ಸಾಕ್ಟ್ಲಿ ನಾನು ಹಣ್ಣು ತಿಂದಿಲ್ಲ, ತಿನ್ನಬೇಕು, ನೋಡಬೇಕು ಹೇಗಿರುತ್ತೆ ಅಂತ. ಸೊ ಬಕುಪಾರಿ ಅಂತ ಗಿಡ ಇದು ಯೂಶ್ವಲಿ ನಮ್ಮ ಕಡೆ ಸಿಗಲ್ಲ ಈ ಗಿಡ, ಹಣ್ಣು ಸಿಗಲ್ಲ. ಇದು ಸೇಬು ಎಲ್ಲ ಪ್ರೂನಿಂಗ್ ಮಾಡಿಬಿಟ್ಟು ಮತ್ತೆ ಹೊಸ್ದಾಗಿ ತುಂಬ ಬ್ರಾಂಚಸ್ ಬಂದಿದೆ. ಸೊ ಇದು ಆಲ್ಮೋಸ್ಟ್ 1.5 ವರ್ಷದ ಗಿಡ, ಎಲ್ಲ 2.5 ವರ್ಷ 3 ವರ್ಷ ಅಂತ ಹೇಳ್ತಾರೆ. ನೋಡಬೇಕು ಯಾವಾಗ ಹಣ್ಣು ಬರುತ್ತೆ ಅಂತ. ಸೊ ಸೇಬು ಹಾಕ್ಬೇಕಾದ್ರೆ ಯಾವಾಗ್ಲೂ ಜಾಸ್ತಿ ಗಿಡಗಳು ಹಾಕ್ಕೋಬೇಕು, ಕನಿಷ್ಠ ಒಂದು 4 ಗಿಡನಾದರೂ ಹಾಕ್ಕೋಬೇಕು. 1-2 ಗಿಡಕ್ಕೆಲ್ಲ ನಿಮಗೆ ಸೇಬು ಬರಲ್ಲ. ಏನಕ್ಕೆ ಅಂತಂದರೆ ಅದರಲ್ಲಿ ಪಾಲಿನೇಷನ್ ಆಗೋಕ್ಕೆ ಬೇರೆ ಬೇರೆ ಸೇಬಿನ ಗಿಡಗಳಿರಬೇಕು. ಬೇರೆ ಬೇರೆ ತಳಿ ಇದ್ದಾಗ ಸೇಬು ಚೆನ್ನಾಗಿ ಪಾಲಿನೇಷನ್ ಆಗುತ್ತೆ. ನಮ್ಮಲ್ಲಿ ಒಂದು 4 ಗಿಡ ಹಾಕಿದ್ವು, 3 ಚೆನ್ನಾಗಿ ಬಂದಿದೆ ಗಿಡ. ಸೊ ಇಲ್ಲೊಂದು ಮತ್ತು ಆ ಕಡೆ ಬದಿ ಮತ್ತು ಮನೆ ಹತ್ರ ಒಂದು, ಸ್ವಲ್ಪ ಹತ್ರದಲ್ಲಿ ಇನ್ನೊಂದು ಸೇಬಿನ ಗಿಡ ಹಾಕಿದ್ರೆ ಮೋಸ್ಟ್ಲಿ ಇನ್ನೂ ಚೆನ್ನಾಗಿ ಬರ್ಬೋದೇನೋ. ಬಟ್ ಈ ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಾವು ಅವಾಗವಾಗೆ ಪ್ರೂನಿಂಗ್ ಮಾಡಿದ್ದೀವಿ. ಈಗ ನವಂಬರ್ ಎಂಡಲ್ಲಿ ನಾನು ಪ್ರೂನಿಂಗ್ ಮಾಡಿದ್ದು, ಚಳಿಗಾಲ ಶುರುವಾದಾಗ. ಸೊ ಹೊಸ ಬ್ರಾಂಚಸ್ ಎಲ್ಲ ಚೆನ್ನಾಗಿ ಬಂದಿದೆ. ತುಂಬ ಎತ್ತರ ಹೋಗ್ಬಿಟ್ಟಿತ್ತಿದು, ಎಲ್ಲ ಕಟ್ ಮಾಡಿದ್ರಿಂದ ಕೆಳಗಿಂದ ಎಲ್ಲ ಬ್ರಾಂಚ್ ಬರ್ತಿದೆ. ನೋಡಬೇಕು ಹೇಗೆ ಹಣ್ಣು ಬರುತ್ತೆ ಅಂತ. ಬಟ್ ಎಕ್ಸಾಕ್ಟ್ಲಿ ಇದು ಯಾವ ವೆರೈಟಿಯಿಂದ ಗೊತ್ತಿಲ್ಲ. ಡಾರ್ಸೆಟ್, ಹಾನಾ, ಹರ್ಮನ್ 99 ಅಂತ ಹೇಳ್ತಾರಲ್ಲ, ಯಾವ ವೆರೈಟಿ ಅಂತ ಗೊತ್ತಿಲ್ಲ. ಜಸ್ಟ್ ಮನೆಗಲ್ವಾ ಅದನ್ನು ತಂದು ಹಾಗೆ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿಂದ ಹಿಡಿದು ನಮಗೆ ಈ ಸಾಲ ಎಂಡ್ವರೆಗೂ ನಮಗೆ red diamond ಸೀಬೆ ಗಿಡ ಇದೆ. ನನಗೆ ತುಂಬ ಜನ ಹೇಳಿದರು ಆರ್ಗ್ಯಾನಿಕಲಿ ಸೀಬೆಕಾಯಿ ಬೆಳೆಯೋಕ್ಕಾಗಲ್ಲ ಅಂತ. ಅದಕ್ಕೆ ನಾವು ಕೆಲವು ಗಿಡಗಳನ್ನು ಮಾತ್ರ ಹಾಕ್ಬಿಟ್ಟು 1-2 ಗಿಡ ಹಾಕ್ಬಿಟ್ಟು ಬೆಳೆದು ನೋಡಿದ್ವಿ. ಏನೇನು ಝೀರೋ ಮೇಂಟೆನೆನ್ಸ್ ಒಂಥರ ಆ ಥರ ಬಂತು ನಮಗೆ. ಖಂಡಿತ ಮೇಂಟೆನೆನ್ಸ್ ಇದೆ ಬೇರೆ ಬೇರೆ ಜಾಸ್ತಿ ಬೆಳೆದಾಗ. ಅದಕ್ಕೆ ಅಟ್ಲೀಸ್ಟ್ ನಾನು ನನ್ನ ಸುತ್ತಮುತ್ತ ಇರೋರ್ಗಾಗೋವಷ್ಟು ಈಸಿಯಾಗಿ ಬೆಳಿಬೋದು ಅನ್ನೋ ಕಾರಣಕ್ಕೆ ಒಂದು 18 ಗಿಡ ಹಾಕ್ಕೊಂಡಿದ್ದೀವಿ. 18, 19, 20 ಗಿಡ ಹಾಕ್ಕೊಂಡಿದ್ದೀವಿ ನಾವು. ಸೊ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಇತ್ತೀಚೆಗೆ ಹಾಕಿರೋ ಗಿಡಗಳು, ನವಂಬರ್ ಎಂಡ್ ಡಿಸೆಂಬರಲ್ಲಿ ಹಾಕಿರೋ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಕಳೆ ಎಲ್ಲ ಬೆಳೆದಿದೆ. ಬೇಸಿಗೆ ಮುಗಿಯೋವರೆಗೂ ಕಳೆ ತೆಗಿಯೋಕ್ಕೋಗಲ್ಲ, ಯಾಕೆಂದರೆ ತೇವಾಂಶ ಹಿಡಿದಿಡಬೇಕು. ಕಳೆ ತೆಗೆದ್ರೆ ನಮಗೆ ಲಾಸು. ಸೊ ಕಳೆ ಇರಬೇಕು ಸ್ವಲ್ಪ ದಿನ. ಸೊ ಇಲ್ಲಿಂದ ಆ ಎಂಡ್ವರೆಗೂ ಇದೇ ವೆರೈಟಿ ಇದೆ. ಸೊ ನಾವು ಮೋಸ್ಟ್ಲಿ ನಮ್ಗೆ ಈ ಸಲ ಇದು ತುಂಬ ಹೂ ಬಿಟ್ಟಿದೆ ಆಲ್ರೆಡಿ. ಹೂವನ್ನ ನಾವು ಬಂದ್ಬಿಟ್ಟು ಕಿತ್ತಾಕ್ತಾ ಇರ್ತೀವಿ. ಏನಕ್ಕೆ ಅಂತಂದರೆ ಹೂ ಬಿಟ್ಟರೆ ನಾವು ಗಿಡ ವೀಕ್ ಆಗುತ್ತೆ. ಹೂ ಚೆನ್ನಾಗಿ ಬಂದುಬಿಟ್ರೆ ಅದು ಈಚಾಗಿ ಕಾಯಿ ಆಗಿಬಿಟ್ರೆ ಪೌಷ್ಟಿಕಾಂಶ ಎಲ್ಲ ಅದಕ್ಕೆ ಹೋಗುತ್ತೆ. ಬಟ್ ಗಿಡ ಇನ್ನೂ ಬೆಳವಣಿಗೆ ಹಂತದಲ್ಲಿರೋದ್ರಿಂದ ಹೂ ಬಿಡ್ತಾ ಇಲ್ಲ ನಾವು. ಹೂ ಬಂದಿದ್ದನ್ನೆಲ್ಲ ಕಿತ್ತು ಕಿತ್ತಾಕ್ತಾ ಇದ್ದೀವಿ. ಗಿಡ ಚೆನ್ನಾಗಿ ಬರ್ತಾ ಇದೆ. ಸೊ ಈ ಸಾಲಿಂದ ಆ ಸಾಲ್ವರೆಗೂ ಕೆಲವು ಗಿಡ ಪ್ರೂನಿಂಗ್ ಮಾಡಿದ್ದೀವಿ, ಕೆಲವು ಗಿಡ ಪ್ರೂನಿಂಗ್ ಮಾಡಿಲ್ಲ. ಇದು ಏನಂತಂದರೆ ನೀವಿಲ್ಲಿ ನೋಡ್ಬೋದು ಸರ್, ಈ ಗಿಡ ಇದೆಯಲ್ಲ, ಸೊ ಇಲ್ಲಿಂದ ಇಲ್ಲಿವರೆಗೂ ಬಂದಿದೆ ಅಲ್ವಾ. ಸೊ ಇನ್ನೊಂದು ಸ್ವಲ್ಪ ಉದ್ದ ಆದಮೇಲೆ ನಾವು ಈ ಗಿಡನ ಇಲ್ಲಿ ಕಟ್ ಮಾಡಬೇಕು. ಈ ಗಿಡ ಕಟ್ ಮಾಡಿದ್ರೆ ನೋಡಿ ಬ್ರಾಂಚಸ್ ಚೆನ್ನಾಗಿ ಬರ್ತಿದೆ. ಸೊ ಈ ಥರ ಬ್ರಾಂಚಸ್ ಬರುತ್ತೆ. ಸೊ ಪ್ರತಿ ಗಿಡನೂ ಅಷ್ಟೇ, ಪ್ರತಿ ಗಿಡನೂ ಕಟ್ ಮಾಡಬೇಕು. ಈ ಥರ ಕಟ್ ಮಾಡೋದ್ರಿಂದ ಬ್ರಾಂಚಸ್ ಚೆನ್ನಾಗಿ ಬಂದರೆ ಚೆನ್ನಾಗಿ ಗಿಡ ಬೆಳ್ಕೊಳುತ್ತೆ. ಸೊ ಇದು red diamond. ಇದು ತಾಯಿ ಜಾಮೂನ್ ಅಂತ ಸರ್, ಅಂದರೆ ಥಾಯ್ಲೆಂಡ್ ವೆರೈಟಿ ನೇರಳೆ ಹಣ್ಣು. ತುಂಬ ಚೆನ್ನಾಗಿ ಬಂದಿದೆ ಸರ್ ಗಿಡ, 1.5 ವರ್ಷದ್ದು. ಸೊ ನೋಡ್ಬೋದು, ಮೋಸ್ಟ್ಲಿ ಈ ವರ್ಷ ನಮಗೆ ಹಣ್ಣು ಸಿಗ್ಬೋದು ಸರ್. ಇದು ಒಂದು ವಿಶೇಷತೆ ಏನಂತಂದರೆ ಸರ್, ಇದು 2 ಗಿಡ ಇದೆ ನಮ್ಮ ಹತ್ರ. ಯಾವ ಗಿಡನೂ ದೊಡ್ಡದಾಗಿ ಮರದ ಥರ ಬೆಳ್ಕೊತಿಲ್ಲ, ಎಲ್ಲ ಬುಷ್ ಥರನೇ ಬೆಳ್ಕೊತಾ ಇದೆ. ನೋಡಿಲ್ಲಿ ಅಲ್ಲಿ ಫುಲ್ಲು ಎಲ್ಲ ಸ್ಟ್ರಕ್ಚರ್ ಅಲ್ಲೇ ಚೇಂಜ್ ಆಗಿಬಿಟ್ಟು ಬುಷ್ ಥರ ಬೆಳ್ಕೊತಾ ಇದೆ. ಸೊ ಇದು ಒಂಥರ ಅನುಕೂಲ ಆಗುತ್ತೆ ಸರ್ ಈ ಥರ ಬೆಳ್ಕೊಂಡ್ರೆ. ಸೊ ಇದು ಏನಂತಂದರೆ ಚೆನ್ನಾಗಿ ಬೆಳ್ಕೊಂಡಿದೆ, ಬ್ರಾಂಚಸ್ ಎಲ್ಲ ಸಖತ್ತಾಗಿ ಬಂದಿದೆ. ಸೊ ಗಿಡ ತುಂಬ ಆರೋಗ್ಯವಾಗಿದೆ. ಇದಕ್ಕೂ ಅಷ್ಟೇ ಸರ್, ಎಲ್ಲ ಪ್ರತಿಯೊಂದು ಗಿಡನೂ 100% ಆರ್ಗ್ಯಾನಿಕ್. ನಾವು ಏನೂ ಕೊಡೋದು ಬೇಕಾಗಿಲ್ಲ ಸರ್. ಕಮರ್ಷಿಯಲಿ ನಾವು ಯಾವಾಗ ಮಾಡಲ್ಲ, ನಮಗೆ ಮನೆಗೆ ಏನು ಬೆಳ್ಕೊತೀವಿ ನಾವು 100% ಆರ್ಗ್ಯಾನಿಕ್ ಆಗೇ ಬೆಳ್ಕೊಬೋದು. ಇದಕ್ಕೆಲ್ಲ ಎಲೆ ತೂತ ತೂತ ಆಗಿತ್ತು ಸರ್, ಈಗಲೂ ಸ್ವಲ್ಪ ತೂತ ತೂತ ಎಲೆ ಇದೆ. ಇದನ್ನೆಲ್ಲ ನಾವು ಜಸ್ಟು ಆರ್ಗ್ಯಾನಿಕಲ್ಲೇ ಅವಾಯ್ಡ್ ಮಾಡ್ಕೋಬೋದು. ಆರ್ಗ್ಯಾನಿಕ್ ಪೆಸ್ಟಿಸೈಡ್, ಟ್ರೈಕೋಡರ್ಮಾ ಮತ್ತು ಬಿವೇರಿಯಾ ಬಸಿಯಾನ, ಮೆಟರೈಸಿಯಮ್ ಇವೆಲ್ಲ ಯೂಸ್ ಮಾಡಿಕೊಂಡು ಮತ್ತು ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಬಟ್ ಇವಾಗ ಚೆನ್ನಾಗಾಗಿದೆ ಗಿಡ ಇದು. ಮತ್ತು ಇನ್ನೊಂದು ಏನಂತಂದರೆ, ನಮ್ಮದು ಯೂಶ್ವಲಿ ಎಲ್ಲ ಗಿಡಕ್ಕೂ ನಾವು ತರಕಾರಿ ಹಾಕ್ಕೊತೀವಿ. ಇಲ್ಲೂ ಸಹ ಇದು ಯಾವ ತರಕಾರಿ ಹಾಕಿದಾರೋ ಗೊತ್ತಿಲ್ಲ, ನಮ್ಮನೆಯವರೇ ಹಾಕಿರೋದು. ಸೊ ಮೋಸ್ಟ್ಲಿ ಹೀರೆ ಗಿಡ ಅಂತ ಅನಿಸುತ್ತೆ. ಚೆನ್ನಾಗಿ ಬಂದಿದೆ ತರಕಾರಿ ಇಲ್ಲೂ ಸಹ. ಇದು ನಮ್ಮ ಸ್ನೇಹಿತರು ಹರೀಶ್ ಅಂತ, ಅವರು ಡಿಸ್ಟಿಕಲ್ಲಿ ತುಂಬ ಒಳ್ಳೆ ಫಾರ್ಮರ್ ಅಂತ ಹೇಳ್ಬಿಟ್ಟು ಅವಾರ್ಡ್ಸ್ ಎಲ್ಲ ಬಂದಿದೆ, ಅವ್ರು ಕೊಟ್ಟಿದ್ದ ಗಿಡ ಇದು. ರೆಡ್ ಚಾಂಬ ಅಂತ ವೆರೈಟಿ, ವಾಟರ್ ಆ್ಯಪಲಲ್ಲೇ ರೆಡ್ ಚಾಂಬ ಅಂತ ವೆರೈಟಿ. ಸೊ ಗಿಡ ಹಾಕಿ ಜಾಸ್ತಿ ದಿನ ಆಗಿಲ್ಲ, ಬಟ್ ತುಂಬ ಬ್ರಾಂಚಸ್ ಬಂದುಬಿಟ್ಟಿದೆ. ಈಗ ಬಿಟ್ಟರೆ ಕೆಳಗೆಲ್ಲ ಬಿದ್ದು ಒದ್ದಾಡ್ದಿರುತ್ತೆ ಗಿಡ ಇದು. ಸೊ ಅವ್ರು ಹೇಳಿರೋ ಪ್ರಕಾರ 1.5 ಇಯರ್ಗೆಲ್ಲನ ಹೂ ಬಿಡಬೇಕು ಅಂತ ಹೇಳಿ, ಹೂವಾಗಿ ಹಣ್ಣಾಗಬೇಕು ಅಂತ ಹೇಳಿದ್ದಾರೆ. ಬಟ್ ಗಿಡ ಚೆನ್ನಾಗಿ ಬಂದಿದೆ. ಮೋಸ್ಟ್ಲಿ ನನಗನ್ನಿಸ್ದಂಗೆ ವಿತಿನ್ 1 ಇಯರೆಲ್ಲ ಬರ್ಬೋದು ಇದು ಗಿಡ, ಹಣ್ಣು ಬರ್ಬೋದು. ಸೊ ಗಿಡ ಮಾತ್ರ ತುಂಬ ತುಂಬ ಚೆನ್ನಾಗಿ ಬಂದಿದೆ ಸರ್. ತರಕಾರಿ ಬೆಳೆಯೋದು ಕಷ್ಟ ಅಂತ ಅಂತಾರೆ, ಬಟ್ ರೈತರಿಗೆ ತರಕಾರಿ ಬೆಳೆಯೋದು ಕೆಲಸನೇ ಅಲ್ಲ ಸರ್ ಅದು. ಹೇಗೆ ಅಂತಂದರೆ ನೋಡಿ, ಇದು ಬಟರ್ ಫ್ರೂಟ್ ಗಿಡ, ಇದಕ್ಕೆ ಸಪೋರ್ಟ್ಗೆ ಅಂತ ಕೋಲ್ ಕೊಟ್ಟಿದ್ವಿ. ಇಲ್ಲಿ ನಾವು ಹೀರೆ ಗಿಡ ಹಾಕಿದ್ದೀವಿ, ಈಸಿಯಾಗಿ ಹೀರೆಕಾಯಿ ಬಂದಿದೆ. ಬೇರೆ ಬೇರೆ ಗಿಡದಾಗೆಲ್ಲ ಬಂದಿತ್ತು ಸರ್, ಆಲ್ರೆಡಿ ಕಿತ್ಕೊಂಡು ತಿಂದಿದ್ದೀವಿ. ಸೊ ನೀವಿಲ್ಲಿ ಗಿಡಕ್ಕೆ ಗೊಬ್ಬರ ಕೊಟ್ಟಿರ್ತೀರಾ, ನೀರು ಕೊಟ್ಟಿರ್ತೀರಾ, ಬೀಜ ತಂದು ಹಾಕಿದ್ರೆ ಸಾಕು, ಅದರಷ್ಟಕ್ಕೆ ಅದು ಬೆಳೆಯುತ್ತೆ. ಇಲ್ಲೇನು ಕಮರ್ಷಿಯಲಿ ಮಾಡೋ ಅವಶ್ಯಕತೆಯೇ ಇಲ್ಲ, ನಮ್ಗೆ ಈಸಿಯಾಗಿ ತರಕಾರಿ ಎಲ್ಲ ಸಿಗುತ್ತೆ. ಇದೇ ಥರ ನಾವು ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಒಂದಲ್ಲ ಒಂದು ತರಕಾರಿ ಹಾಕ್ಕೊಂಡೇ ಇದ್ದೀವಿ. ಸೊ ನಮ್ಗೆ ಈಸಿಯಾಗಿ ತರಕಾರಿ ಮನೆ ಹತ್ರನೇ ಸಿಗುತ್ತೆ, ಅವಶ್ಯಕತೆಯೇ ಇಲ್ಲ ನಾವು ಕೊಂಡ್ಕೊಂಬರೋ ಅಂಥದ್ದು. ಕೆಲವು ಯಾವ್ದು ಹಾಕಿರೋಲ್ಲ ಅವನ್ನ ಮಾತ್ರ ಕೊಂಡ್ಕೊಂಬರ್ಬೇಕಾಗುತ್ತೆ. ಬಟ್ ಮ್ಯಾಕ್ಸಿಮಮ್ ಮನೆ ಹತ್ರ ಈಸಿಯಾಗಿ ಕಷ್ಟನೇ ಪಡ್ದಂಗೆ ಈಸಿಯಾಗಿ ಬೆಳಿಬೋದು. ಯಾಕೆಂದರೆ ಡ್ರಿಪ್ ಮಾಡಿರ್ತೀವಿ, ಈ ಗಿಡಕ್ಕೆ ಬಿಟ್ಟಾಗ ನೀರು ಅದಕ್ಕೂ ಹೋಗುತ್ತೆ. ಮತ್ತು ಇಲ್ಲೊಂದು ಬೀಜ ಹಾಕಿದಾಗ ಸಪೋರ್ಟ್ಗೆ ಯಾವುದೂ ಎಕ್ಸ್ಟ್ರಾ ಕೋಲ್ ನೆಡಂಗಿಲ್ಲ, ಏನಿಲ್ಲ, ಈ ಗಿಡಕ್ಕೇ ಹತ್ಕೊಂಡು ಹೋಗುತ್ತೆ. ನೀವೇನು ತಲೆ ಕೆಡಿಸ್ಕೊಂಡಂಗೆ ಮನೆಗೆ ತರಕಾರಿ ಬರುತ್ತೆ, 100% ಆರ್ಗ್ಯಾನಿಕ್ಕಾಗಿ ಬರುತ್ತೆ, ನೀವು ಟೆನ್ಷನೇ ತಗೊಳಂಗಿಲ್ಲ. ಸೊ ಇಷ್ಟು ಈಸಿ ಇದ್ದಾಗ ರೈತರು ಆದಷ್ಟು ಅವ್ರ ಮನೆಗೆ ಆಗೋಷ್ಟು ತರಕಾರಿ ಈಸಿಯಾಗಿ ಬೆಳ್ಕೊಬೋದು. ಸೊ ಥರ ಅವಶ್ಯಕತೆ ಇಲ್ಲ. ಸೊ ಇದನ್ನು ಫಾಲೋ ಮಾಡಬೇಕು ಇದನ್ನೆಲ್ಲ ರೈತರು. ಇದೊಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ, ನಿಮಗೆ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆ ತರಕಾರಿ ಸಿಗುತ್ತೆ. ಲಕ್ಷ್ಮಣ ಫಲ ಅಂತ ಇದು ಎಲೆ ಉದ್ರ ಕಾಲ ಆಗಿರೋದ್ರಿಂದ ಎಲೆ ಎಲ್ಲ ಉದುರೋಗಿದೆ. ಅದು ಎಷ್ಟು ಎಲೆ ಉದುರಿಸುತ್ತೆ ಅಂತಂದರೆ ಅದ್ರ ಗೊಬ್ಬರನೇ ಆಗೋಗ್ಬಿಡುತ್ತೆ, ಅಷ್ಟು ಎಲೆ ಉದುರಿಸುತ್ತೆ. ಮತ್ತು ಈಗೆಲ್ಲ ಹೊಸ್ದಾಗಿ ಚಿಗುರು ಬರುತ್ತೆ. ಸೊ ಇದು ಕ್ಯಾನ್ಸರ್ಗೆ ಒಳ್ಳೇದು ಅಂತ ಹೇಳ್ತಾರೆ ಸರ್ ಹಣ್ಣು. ಆದರೆ ಇದೇನು ಬರೀ ನರ್ಸರಿ ಅವ್ರು ಹಬ್ಸಿರೋದು ಅಥವಾ ಸೈಂಟಿಫಿಕಲಿ ಪ್ರೂವ್ ಆಗಿದೆಯೋ ಗೊತ್ತಿಲ್ಲ. ನಾನು ಗೂಗಲ್ ಮಾಡಿದಾಗ ಜಸ್ಟ್ ಸುಮ್ಮನೆ ಆರ್ಟಿಕಲ್ ಸಿಕ್ಕೋದು, ಅದಕ್ಕೇನು ಸೈಂಟಿಫಿಕ್ ಬೇಸ್ ಸಿಕ್ಕಲಿಲ್ಲ. ಬಟ್ ಈ ನರ್ಸರಿ ಅವರು ಗಿಡ ಮಾರೋಕ್ಕೆಲ್ಲ ಕ್ಯಾನ್ಸರ್ಗೆ ಒಳ್ಳೇದು ಅಂತ ಹೇಳ್ತಾರೆ, ಬಟ್ ಹಣ್ಣು ಚೆನ್ನಾಗಿದೆ ಅಂತ ನಾವು ಹಾಕ್ಕೊಂಡಿದ್ದೀವಿ. ಸೊ ಪ್ರತಿಯೊಂದು ಹಣ್ಣಲ್ಲೂ ಒಂದಲ್ಲ ಒಂದು ವಿಶೇಷ ಇದ್ದೇ ಇರುತ್ತೆ. ಹಣ್ಣು ಅಂದ್ರೇ ಆರೋಗ್ಯಕ್ಕೆ ಒಳ್ಳೇದೇ ಆಗಿರುತ್ತೆ. ಬಟ್ ಸ್ಪೆಸಿಫಿಕ್ ಇದೇ ಕೆಲಸ ಮಾಡುತ್ತೆ ಅಂತ ಈ ಗಿಡದ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ಜಸ್ಟ್ ಗೂಗಲ್ ಆರ್ಟಿಕಲ್ಸು ಅದನ್ನೆಲ್ಲ 100% ನಂಬೋಕ್ಕೂ ಆಗಲ್ಲ. ಸೊ ಇದು ಬಟ್ ಗಿಡ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಹಣ್ಣಿರುತ್ತೆ. ಸೊ ಲಕ್ಷ್ಮಣ ಫಲ ಹಾಕ್ಕೊಳ್ಳಿ, ಸ್ವಲ್ಪ ಮುಳ್ಳು ಮುಳ್ಳು ಥರ ಕಾಣಿಸುತ್ತೆ, ಡೂರಿಯನ್ ಥರ. ಸೊ ಲಕ್ಷ್ಮಣ ಫಲ ಅಂತ ಇದು ಸರ್. ಇದು ಪೀನಟ್ ಬಟರ್ ಅಂತ ಸರ್ ಹಣ್ಣು, ಕಡಲೆಕಾಯಿ ಬೆಣ್ಣೆ ಹಣ್ಣು ಅಂತಾರೆ ಕನ್ನಡದಲ್ಲಿ. ಸೊ ಎಲೆ ಎಲ್ಲ ಉದ್ರಿ ಹೊಸ್ದಾಗಿ ಚಿಗುರು ಬಂದಿದೆ, ಹೂ ಕೂಡ ಬರ್ತಿದೆ ಇಲ್ಲಿ. ಸೊ ಹೂವು ಎಲ್ಲ ಬರ್ತಿದೆ, ಒಳ್ಳೆ ಚೆನ್ನಾಗಿ ಹಣ್ಣು ತಿಂದಿದ್ದೀವಿ ಸರ್. ಇದು ಹಣ್ಣು ಫಸ್ಟು ಗ್ರೀನ್ ಕಲರು, ಕಾಯಿ ಗ್ರೀನ್ ಕಲರು, ಆಮೇಲೆ ಆರೆಂಜ್ ಕಲರ್ ಆಗುತ್ತೆ ಕಾಯಿನೇ. ಆ ಆರೆಂಜ್ ಕಲರ್ ಕಾಯಿ ಬಂದ್ಬಿಟ್ಟು ನಿಮಗೆ ರೆಡ್ ಕಲರ್ ಹಣ್ಣಾಗುತ್ತೆ. ಸೊ ಹಣ್ಣು ಮುಖಕ್ಕೆ ತಿಕ್ದಂಗೆ ಆಗುತ್ತೆ ಸರ್, ಅಷ್ಟು ಸ್ವೀಟ್ನೆಸ್ ಇರುತ್ತೆ. ಎರಡು ಹಣ್ಣು ತಿನ್ನೋದ್ರೊಳಗಡೆ ಇಷ್ಟಿಷ್ಟೇ ಚಿಕ್ಕ ಹಣ್ಣಾದ್ರೂ ಎರಡು ಹಣ್ಣು ತಿನ್ನೋಷ್ಟರಲ್ಲಿ ತುಂಬ ಸ್ವೀಟಪ್ಪ ಅಂತ ಅನ್ನಿಸ್ಬಿಡುತ್ತೆ. ಸೊ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಸರ್. ನನ್ನ ಮಗ ಚೆನ್ನಾಗಿ ತಿಂತಾನೆ ಇದನ್ನು. ಸೊ ಎಲ್ಲ ಹೊಸ್ದಾಗಿ ಚಿಗುರು ಬಂದಿದೆ, ಚೆನ್ನಾಗಿ ಬರ್ತಾ ಇದೆ ಗಿಡ ಇದು. ಸೊ ನೀರು ಕಡಿಮೆ ಕೊಟ್ಟಿದ್ದೀವಿ ಇದಕ್ಕೆ ಆ್ಯಕ್ಚುಲಿ. ಸೊ ಇದು ಅಷ್ಟೇ ಸರ್, ಜಾಸ್ತಿ ದಿನ ಆಗಿಲ್ಲ, 1-1.5 ಇಯರ್ ಗಿಡ. ಆಲ್ರೆಡಿ 2 ಸಲ ಹಣ್ಣಾಗಿದೆ, ಈ ಸಲ 3ನೇ ಸಲ ಹೂವಾಗಿದೆ ಸರ್. ಇಲ್ಲೆಲ್ಲ ಹೂವು ಶುರುವಾಗಿದೆ. ಸೊ ವರ್ಷಕ್ಕೆ 2 ಸಲ ಬರುತ್ತೆ ಇದನ್ನು. ಹಣ್ಣು 1-2 ಹಣ್ಣು ಚೆನ್ನಾಗಿ ತಿನ್ಬೋದು ಸರ್ ಇದು. ಸರ್ ಇದು ಬಿಳಿ ನೇರಳೆ ಗಿಡ ಅಂತ ಸರ್, ಇದನ್ನ ವೈಟ್ ಜಾಮೂನ್ ಅಂತಾರೆ. ಸೊ ಇದು ಅಷ್ಟೇ ಸರ್, ಗಿಡ ದೊಡ್ಡದಾಗಿ ಮರ ಥರ ಆಗಲ್ಲ, ಬೇರೆ ನೇರಳೆ ಗಿಡದ ಥರ ಬುಷ್ ಥರ ಹರಡ್ಕೊಂಡ್ಬಿಡುತ್ತೆ ಸರ್, ನೋಡ್ಬೋದು ಇಲ್ಲಿ. ಇದು ಅಷ್ಟೇ ಸರ್, 1.5 ಇಯರ್ ಅಷ್ಟೇ ಆಗಿರೋದು, ಇದಕ್ಕೂ ಕಡಿಮೆನೇ ಮೋಸ್ಟ್ಲಿ. ಸೊ 5-6 ಬ್ರಾಂಚ್ ಬಂದಿದೆ ಸರ್, ಚೆನ್ನಾಗಿ ಬಂದಿದೆ ಗಿಡ. ಸೊ ಎಲೆ ಮೋಸ್ಟ್ಲಿ ತುಂಬ ಸ್ವೀಟ್ ಇರುತ್ತೆ ಅನಿಸುತ್ತೆ ಸರ್, ಸಿಕ್ಕಾಪಟ್ಟೆ ಹುಳ ಬರ್ತಿರ್ತವೆ ಎಲೆಗೆ, ಬಟ್ ಅವಾಯ್ಡ್ ಮಾಡ್ಬೋದು ಅಂತ ಏನು ಪ್ರಾಬ್ಲಮ್ ಇಲ್ಲ. ಸೊ ನೀವು ಆರ್ಗ್ಯಾನಿಕಲ್ಲಿನೇ ಈಸಿಯಾಗಿ ಅವಾಯ್ಡ್ ಮಾಡ್ಬೋದು. ಕಮರ್ಷಿಯಲಿ ತುಂಬ ಜನ ಮಾಡ್ತಿದ್ದಾರೆ ಸರ್ ಇದನ್ನ ಇವಾಗ ಕರ್ನಾಟಕದಲ್ಲಿ. ನಾವು 2 ಗಿಡ ಇತ್ತು, ಒಂದು ಗಿಡ ಹಸು ತಿಂದ್ಬಿಟ್ಟು ಆಯಿತು. ಸೊ ಇದು ಇನ್ನೊಂದು ಗಿಡ ಇದೆ, ಚೆನ್ನಾಗಿ ಬಂದಿದೆ, ಮೋಸ್ಟ್ಲಿ ಈ ವರ್ಷ ಹಣ್ಣು ಬರ್ಬೋದು ಇದು. ಲಾಂಗನ್ ಅಂತ ಸರ್, ಇದು ಲಿಚಿ ಜಾತಿಗೆ ಸೇರಿದ ಗಿಡ, ಲಾಂಗನ್ ಅಂತ.
ಇದು one of the sweetest fruit sir, ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ ಹಣ್ಣು. ಸೊ ನಾವು ರೀಸೆಂಟಾಗಿ ಕೂಡ ತಿಂದ್ವಿ ಮನೇಲಿ. ಸೊ ಇದು ಮೆಮೊರಿಗೆ ಭಾರಿ ಒಳ್ಳೆಯ ಸರ್ ಹಣ್ಣು. ಮಕ್ಕಳಿಗೆ, ಇವನ್ ನಮಗೂ ಸಹ ಮೆಮೊರಿಗೆ ತುಂಬ ಒಳ್ಳೆಯದು, ಬಟ್ ಮಕ್ಕಳಿಗೆ ತುಂಬ ಒಳ್ಳೆಯ ಸರ್ ಹಣ್ಣು ತುಂಬ. ಸರ್ ಇದು ಹನುಮ ಫಲ ಅಂತ. ಸೊ ಒಂದು ಸಲ ಹೂವೆಲ್ಲ ಚೆನ್ನಾಗಾಗಿತ್ತು ಸರ್, ಬಟ್ ನಾವು ನೀರು ಕೊಟ್ಬಿಟ್ಟು ಹೂವೆಲ್ಲ ಉದುರೋಗ್ಬಿಡ್ತು. ಈಗ ಮತ್ತೆ ಚೆನ್ನಾಗಿ ಗಿಡ ಬೆಳ್ಕೊತಿದೆ ಸರ್. ಏನಂತಂದರೆ ರಾಮಫಲ, ಲಕ್ಷ್ಮಣ ಫಲ, ಹನುಮ ಫಲ, ಸೀತಾಫಲ ಅಂತ ಹೇಳ್ತಾರೆ. ನನಗೆ ರಾಮಫಲ ಪರ್ಸ್ನಲಿ ತಿನ್ನೋಕೆ ಇಷ್ಟ ಆಗಲ್ಲ ಸರ್, ಹಾಗಾಗಿ ನಾನು ರಾಮಫಲ ಹಾಕ್ಕೊಂಡಿಲ್ಲ. ಸೊ ಮಿಕ್ಕಿದ 3 ಗಿಡನೂ ಹಾಕ್ಕೊಂಡಿದ್ದೀನಿ ಸರ್. ಸೊ ಚೆನ್ನಾಗಿದೆ ಗಿಡ, ಚೆನ್ನಾಗಿ ಬರ್ತಾಯಿದೆ ಸರ್. ಸರ್ ನಾನು ಮುಂಚೆನೇ ಹೇಳಿದ್ದೆ ನಿಮಗೆ, ನಮ್ಮ ಮನೇಲಿ ಆಲ್ಮೋಸ್ಟ್ ಒಂದು 10 ಥರ ಬಾಳೆ ಇದೆ ಅಂತ. ಸೊ ನಾವಲ್ಲಿ ನೋಡಿದ್ವಿ ಪುಟ್ಟಬಾಳೆ, ಡಬಲ್ ಮೊಹಾಯ್, ಡ್ವಾರ್ಫ್ ಮೂಸಾ ಬನಾನ, ಮತ್ತು ಕಾಟು ಬಾಳೆ ಅಂತ ಸರ್. ಇದು ನನ್ನ ಫ್ರೆಂಡ್ ಉಡುಪಿ ಕಡೆ ಕೊಟ್ಟಿದ್ದು, ಅವ್ರ ಊರಲ್ಲಿ ಅದನ್ನು ಕಾಟು ಬಾಳೆ ಅಂತ ಕರೀತಾರಂತೆ. ಅಷ್ಟು ಬಿಟ್ಟರೆ ಈ ಸಾಲಲ್ಲಿ ಕೆಂಪು ಬಾಳೆ ಇದೆ ಸರ್, ಕೆಂಪು ಬಾಳೆ ಇದೆ. ಇಲ್ಲಿ ಯಾವುದೋ ಎಲೆ ಇದೆ ಸರ್, ಗೊತ್ತಾಗುತ್ತೆ ಈ ಲೈನಲ್ಲಿ. ನೇಂದ್ರನ್ ಇದೆ, ಮತ್ತು G9 ಇದೆ, ಪಚ್ಚಬಾಳೆ ಇದೆ, ಎರಡು ಒಂದೇ ಇನ್ನೇನು, ನೀಲಿ ಬಾಳೆ ಇದೆ, ಮತ್ತು ನಂಜನಗೂಡು ರಸಬಾಳೆ ಇದೆ. ಇನ್ನೂ ಸುಮಾರು ಇದೆ ಸರ್ ಇದರೊಳಗಡೆ. ಒಟ್ಟು 10 ವೆರೈಟಿ ಆಗುತ್ತೆ ಸರ್ ಇದರೊಳಗಿರೋದು. ಮತ್ತು ಇನ್ನೊಂದು 2 ವೆರೈಟಿ ಹೇಳಿದ್ದೀವಿ, ಬರಬೇಕು. ಗಿಡಗಳು ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದಾವೆ ಸರ್. ಇದರಲ್ಲಿ ಯಾವ್ಯಾವ ಯಾವ್ಯಾವ್ದು ಅಂತ ನನಗೂ ಗೊತ್ತಾಗ್ತಿಲ್ಲ. ಅಟ್ಲೀಸ್ಟ್ ಚಿಕ್ಕದಾಗಿದ್ದಾಗ ಕೆಂಪು ಬಾಳೆ ಯಾವುದು ಅಂತ ಗೊತ್ತಾಗ್ತಿತ್ತು, ಬಟ್ ಇವಾಗ ಗೊತ್ತಾಗ್ತಿಲ್ಲ. ಸೊ ಎಲ್ಲ ಕನ್ಫ್ಯೂಸ್ ಆಗ್ತಿದೆ, ಎಲ್ಲ ಚೆನ್ನಾಗಿ ಬಂದಿರೋದ್ರಿಂದ. ಸೊ ಬೆಳೆದ ಮೇಲೇ ಡಿಫ್ರೆನ್ಷಿಯೇಟ್ ಮಾಡ್ಬೇಕು ಸರ್. ಆ ಲಾಸ್ಟ್ ಒಂದು ಕೆಂಪು ಬಾಳೆ ಅಂತ ಗೊತ್ತಷ್ಟೇ ಸರ್. ಸೊ ಆ ಕಡೆ ಒಂದು ನೀಲಿ ಬಾಳೆ ಇದೆ, ಬಟ್ ಸ್ಟ್ರಗಲ್ ಮಾಡ್ತಿದೆ, ಚೆನ್ನಾಗಿ ಬರ್ತಿದೆ. ಸೊ ಮೋಸ್ಟ್ಲಿ ಈ ವರ್ಷದ ಎಂಡಲ್ಲಿ ಎಲ್ಲ ಬಾಳೆಗಳೂ ಹಣ್ಣು ಬರುತ್ತೆ ಸರ್. ಯಾಕೆಂದರೆ ಬಾಳೆ ಒಂದೇ ವರ್ಷದ ಬೆಳೆ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ ಸರ್. ಸರ್ ಇದು ಬಂದು ಮಿಲ್ಕ್ ಫ್ರೂಟ್ ಅಂತ. ಸೊ ಹಣ್ಣು ಕಟ್ ಮಾಡಿದ್ರೆ ನಿಮಗೆ ಹಾಲು ಥರ ಓಪನ್ ಆಗುತ್ತೆ ಸರ್. ಸೊ ಇದ್ರಾಗ ವಿಶೇಷತೆ ಏನಂತಂದರೆ ಸರ್, ಗಿಡ ಮುಂದೆಯಿಂದ ಗ್ರೀನಾಗಿ ಕಾಣುತ್ತೆ ಸರ್, ಹಿಂದೆಯಿಂದ ಫುಲ್ಲು ಗೋಲ್ಡನ್ ಕಲರ್ ಕಾಣುತ್ತೆ ಸರ್, ಒಂಥರ ಬ್ರೌನ್ ಥರ, ಬ್ರೌನಿಷ್ ಗೋಲ್ಡನ್ ಕಲರ್ ಇದು. ಸೊ ಹಣ್ಣು ತುಂಬ ಚೆನ್ನಾಗಿರುತ್ತೆ ಸರ್ ಇದು. ಇದು ಗಿಡನ ಸೀಡ್ಲಿಂಗ್ ಗಿಡ ಹಾಕಿದ್ರೆ ಒಂದು 6-7 ವರ್ಷ ಆಗುತ್ತೆ ಸರ್ ಇದು ಬಿಡೋಕ್ಕೆ. ಮತ್ತು 2-3 ಗಿಡ ಹಾಕಬೇಕು ಇದು, ಒಂದು ಗಿಡ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಜೊತೆಗೆ ಇದಕ್ಕೆ ಸಂಗಾತಿ ಬೇಕೇ ಬೇಕು ಗಿಡಕ್ಕೆ. ಸೊ ನೀವು 2-3 ಗಿಡ ಹಾಕಲೇಬೇಕು ಸರ್ ಇದು. ಈ ಗಿಡ ಬಂದು ಮಿಲ್ಕ್ ಫ್ರೂಟ್ ಅಂತ ಸರ್.